ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ನಿಂಬೆಹಣ್ಣು ಕಾಣಿಸಿಕೊಂಡರೆ ಅದಕ್ಕೆ ಹಲವಾರು ಅರ್ಥಗಳನ್ನು ಕಲ್ಪಿಸಲಾಗುತ್ತದೆ. ಇದು ಕನಸು ಕಂಡ ವ್ಯಕ್ತಿಯ ಸಂದರ್ಭ ಮತ್ತು ಕನಸಿನ ಇತರ ಅಂಶಗಳನ್ನು ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ನಿಂಬೆಹಣ್ಣಿನ ಕನಸು ಈ ಕೆಳಗಿನವುಗಳನ್ನು ಸೂಚಿಸಬಹುದು. ಕಹಿ ಅನುಭವಗಳು. ನಿಂಬೆಹಣ್ಣು ಹುಳಿಯಾಗಿರುವುದರಿಂದ ಈ ಕನಸು ನಿಮ್ಮ ಜೀವನದಲ್ಲಿ ಕಹಿ ಅನುಭವಗಳು ಅಥವಾ ಸಮಸ್ಯೆಗಳು ಬರಬಹುದೆಂದು ಸೂಚಿಸುತ್ತದೆ. ಒತ್ತಡ ಮತ್ತು ಆತಂಕ. ನಿಂಬೆಹಣ್ಣಿನ ಕನಸು ನೀವು ಒತ್ತಡ ಅಥವಾ ಆತಂಕ ಅನುಭವಿಸುತ್ತಿರುವ ಸಂಕೇತವಾಗಿರಬಹುದು. ಅಸೂಯೆ ಅಥವಾ ಕೋಪ. ಕೆಲವೊಮ್ಮೆ ನಿಂಬೆಹಣ್ಣಿನ ಕನಸು ಇತರರ ಬಗ್ಗೆ ನೀವು ಅಸೂಯೆ ಅಥವಾ ಕೋಪವನ್ನು ಹೊಂದಿರುವ ಸಂಕೇತವಾಗಿರಬಹುದು. ಆರೋಗ್ಯ ಸಮಸ್ಯೆಗಳು. ಅಪರೂಪವಾಗಿ ನಿಂಬೆಹಣ್ಣಿನ ಕನಸು ಆರೋಗ್ಯ ಸಂಬಂಧಿತ ಸಮಸ್ಯೆಗಳ ಸೂಚನೆಯೂ ಆಗಿರಬಹುದು. ಕನಸಿನಲ್ಲಿ ನಿಂಬೆಹಣ್ಣನ್ನು ನೋಡುವುದಕ್ಕಿಂತ ಹೆಚ್ಚಿನ ವಿವರಗಳು ತಿಳಿದರೆ ಅದರ ಅರ್ಥವನ್ನು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಬಹುದು. ಉದಾಹರಣೆಗೆ, ನೀವು ನಿಂಬೆಹಣ್ಣನ್ನು ತಿನ್ನುತ್ತಿದ್ದೀರಾ. ತಿನ್ನುವುದು ಸಾಮಾನ್ಯವಾಗಿ ನೀವು ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ ಎನ್ನುವುದು ಈ ಕನಸು ಸೂಚಿಸಬಹುದು. ನಿಂಬೆಹಣ್ಣು ಕನಸಿನಲ್ಲಿ ಹೇಗೆ ಕಾಣುತ್ತಿತ್ತು? ಹಳದಿ ಬಣ್ಣದ ಮತ್ತು ತಾಜಾವಾಗಿದ್ದರೆ ಅದು ಒಳ್ಳೆಯ ಸಂಕೇತವಾಗಿರಬಹುದು. ಆದರೆ ಹಸಿರು ಬಣ್ಣದ ಅಥವಾ ಹಾಳಾದ ನಿಂಬೆಹಣ್ಣು ಕೆಟ್ಟ ಸಂಕೇತವಾಗಿರಲೂಬಹುದು. ನಿಂಬೆಹಣ್ಣಿನ ಸುತ್ತಲಿನ ಇತರ ವಸ್ತುಗಳು ಯಾವುವು? ಈ ವಸ್ತುಗಳು ಕೂಡ ಕನಸಿನ ಅರ್ಥವನ್ನು ವಿವರಿಸಲು ಸಹಾಯ ಮಾಡಬಹುದು. ಒಟ್ಟಾರೆಯಾಗಿ ಕನಸುಗಳನ್ನು ವೈಯಕ್ತಿಕವಾಗಿ ಅರ್ಥೈಸಿಕೊಳ್ಳಬೇಕು. ಒಂದು ಕನಸಿಗೆ ಹಲವಾರು ಅರ್ಥಗಳು ಇರಬಹುದು. ನಿಮ್ಮ ಕನಸಿನ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ನೀವು ನಿಮ್ಮ ಭಾವನೆಗಳನ್ನು ತಿಳಿದುಕೊಳ್ಳಬೇಕು. ಕನಸಿನಲ್ಲಿ ನಿಂಬೆಹಣ್ಣು ಕಾಣಿಸಿಕೊಂಡರೆ ಅದರ ಅರ್ಥವನ್ನು ಹಲವಾರು ರೀತಿಗಳಲ್ಲಿ ವ್ಯಾಖ್ಯಾನಿಸಬಹುದು. ಹಾಗೂ ಈ ವ್ಯಾಖ್ಯಾನಗಳು ಸಾಮಾನ್ಯವಾಗಿ ಕನಸು ಕಂಡ ವ್ಯಕ್ತಿಯ ಜೀವನದ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕೆಲವೆಡೆ ನಿಂಬೆಹಣ್ಣು ಆರೋಗ್ಯ, ಶಕ್ತಿ ಮತ್ತು ತಾಜಾತನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಕನ್ನಡ ಸಾಂಪ್ರದಾಯಿಕ ನಂಬಿಕೆಗಳು ಹಾಗೂ ಸಾಮಾನ್ಯ ತಾತ್ವಿಕ ಅರ್ಥಗಳಲ್ಲಿ ಅರ್ಥೈಸಬಹುದು. ಕನಸಿನಲ್ಲಿ ನಿಂಬೆಹಣ್ಣಿನ ಅರ್ಥಗಳು. ಆರೋಗ್ಯ ಮತ್ತು ಶಕ್ತಿ. ನಿಂಬೆಹಣ್ಣು ಸಾಮಾನ್ಯವಾಗಿ ತಾಜಾ, ಹೊಸ ಹಾಗೂ ಆರೋಗ್ಯದ ಸಂಕೇತವಾಗಿದೆ. ಕನಸಿನಲ್ಲಿ ನಿಂಬೆಹಣ್ಣು ಕಾಣಿಸಿದರೆ ಇದು ನಿಮ್ಮ ಆರೋಗ್ಯ ಸುಧಾರಿಸುವ ಸಂಕೇತವೂ ಆಗಿರಬಹುದು. ಇಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ ಮತ್ತು ಉತ್ತೇಜನೆ ಬರುತ್ತದೆ ಎಂಬ ಸಂಕೇತವಾಗಿರಬಹುದು. ಪರಿಶುದ್ಧತೆ ಮತ್ತು ಶುದ್ಧೀಕರಣ. ನಿಂಬೆಹಣ್ಣುಗಳು ತಮ್ಮ ಸ್ವಾಭಾವಿಕ ತಾಜಾತನ ಮತ್ತು ಶುದ್ಧೀಕರಣ ಗುಣಗಳಿಂದಾಗಿ ಪ್ರಸಿದ್ಧವಾಗಿದೆ. ಕನಸಿನಲ್ಲಿ ನಿಂಬೆಹಣ್ಣು ಕಾಣಿಸಿದರೆ ಇದು ನಿಮ್ಮ ಜೀವನದಲ್ಲಿ ಋಣಾತ್ಮಕತೆ ದೂರವಾಗುವ ಸಂಕೇತವಾಗಿರಬಹುದು. ನೀವು ಹೊಸ ಪ್ರಾರಂಭವನ್ನು ಹೊಂದಲು, ನಂಬಿಕೆಗಳನ್ನು ಬದಲಾಯಿಸಲು ಹಾಗೂ ಮುನ್ನಡೆಯಲು ಸಮಯ ಬಂದಿದೆ ಎಂಬ ಸೂಚನೆಯೂ ಆಗಿರಬಹುದು. ಆರ್ಥಿಕ ಯಶಸ್ಸು ಅಥವಾ ಲಾಭ. ಕೆಲವೊಮ್ಮೆ ನಿಂಬೆಹಣ್ಣು ಕನಸು ನೀವು ಆರ್ಥಿಕವಾಗಿ ಸುಧಾರಿಸುವಿರಿ ಅಥವಾ ಲಾಭ ಹೊಂದುವಿರಿ ಎಂಬ ಅರ್ಥ ನೀಡಬಹುದು. ಹಣ್ಣುಗಳು ಒಳ್ಳೆಯ ಫಲ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ ಹಾಗೂ ಲಿಂಬೆಹಣ್ಣು ಸಹ ನಿಮ್ಮ ಜೀವನದಲ್ಲಿ ಆರ್ಥಿಕ ಸೃಷ್ಟಿಯನ್ನು ತರುತ್ತದೆ ಎಂಬ ನಂಬಿಕೆಯೂ ಎಂಬ ಅರ್ಥವೂ ಇರಬಹುದು. ನಿಂಬೆಹಣ್ಣು ಆರೋಗ್ಯದ ನಿಧಿ. ನಿಂಬೆಹಣ್ಣು ಕೇವಲ ಒಂದು ಹುಳಿಯ ಹಣ್ಣಲ್ಲ, ಇದು ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಆರೋಗ್ಯ ಪ್ರಯೋಜನಗಳು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ನಿಂಬೆಹಣ್ಣು ವಿಟಮಿನ್ ಸಿಯ ಅತ್ಯುತ್ತಮ ಮೂಲವಾಗಿದ್ದು ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿಂಬೆ ರಸವು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಯನ್ನು ನಿವಾರಿಸುತ್ತದೆ. ತೂಕ ನಷ್ಟಕ್ಕೆ ಸಹಾಯಕ. ಇದು ಚರ್ಮಕ್ಕೆ ಒಳ್ಳೆಯದು. ನಿಂಬೆ ರಸವು ಚರ್ಮವನ್ನು ಪ್ರಕಾಶಮಾನವಾಗಿರಿಸುತ್ತದೆ ಹಾಗೂ ಮೊಡವೆಯನ್ನು ಕಡಿಮೆ ಮಾಡುತ್ತದೆ. ಶೀತ ಮತ್ತು ಕೆಮ್ಮನ್ನು ನಿವಾರಿಸುತ್ತದೆ. ನಿಂಬೆ ರಸವು ಶೀತ ಮತ್ತು ಕೆಮ್ಮಿನ ಲಕ್ಷಣಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಹೃದಯ ಆರೋಗ್ಯಕ್ಕೆ ಒಳ್ಳೆಯದು. ನಿಂಬೆ ಹಣ್ಣಿನಲ್ಲಿರುವ ಪೊಟ್ಯಾಸಿಯಂ ರಕ್ತದೊತ್ತಡವನ್ನು ನಿಯಂತ್ರಿಸಿ ಹೃದಯ ಸಂಬಂಧಿತ ರೋಗಗಳನ್ನು ನಿಯಂತ್ರಿಸುತ್ತದೆ. ನಿಂಬೆ ಹಣ್ಣನ್ನು ಹೇಗೆ ಬಳಸಬಹುದು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿನ ನೀರಿಗೆ ನಿಂಬೆ ರಸ ಬೆರೆಸಿ ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೇಳುತ್ತಾರೆ. ಚಹಾ. ನಿಂಬೆ ಚಹಾವು ರುಚಿಕರ ಮತ್ತು ಆರೋಗ್ಯಕರವಾಗಿದೆ. ಅಡುಗೆಯಲ್ಲಿ ನಿಂಬೆ ರಸವನ್ನು ಬಳಸುವುದರಿಂದ ಆಹಾರದ ರುಚಿ ಹೆಚ್ಚಾಗುತ್ತದೆ. ಚರ್ಮದ ಆರೈಕೆ. ನಿಂಬೆ ರಸವು ಚರ್ಮದ ಆರೈಕೆಯಲ್ಲಿ ಬಳಸುವುದರಿಂದ ಚರ್ಮ ಕಾಂತಿಯುತವಾಗಿರುತ್ತದೆ. ಗಮನಿಸಬೇಕಾದ ಅಂಶಗಳು: ಅತಿಯಾದ ನಿಂಬೆ ರಸ ಸೇವನೆಯಿಂದ ಹಲ್ಲುಗಳಿಗೆ ಹಾನಿಯಾಗಬಹುದು. ನಿಂಬೆ ರಸವು ಕೆಲವರಿಗೆ ಅಲರ್ಜಿಯನ್ನು ಉಂಟು ಮಾಡಬಹುದು. ನಿಂಬೆಹಣ್ಣು ನಿಮ್ಮ ಆರೋಗ್ಯಕ್ಕೆ ಒಂದು ಅದ್ಭುತ ಕೊಡುಗೆ. ಆದ್ದರಿಂದ ನಿಮ್ಮ ಆಹಾರದಲ್ಲಿ ನಿಂಬೆಹಣ್ಣನ್ನು ಸೇರಿಸಿ ಆರೋಗ್ಯವಾಗಿರಲಿ. ನೀವು ನಿಂಬೆಹಣ್ಣಿನ ಬಗ್ಗೆ ಇನ್ನಷ್ಟು ತಿಳಿಯಲು ಬಯಸಿದರೆ ದಯವಿಟ್ಟು ಕೇಳಿರಿ. ನಿಂಬೆಹಣ್ಣು ತನ್ನ ತೀಕ್ಷ್ಣತೆ ಮತ್ತು ಸ್ಮರಣೀಯ ರುಚಿಯಿಂದಾಗಿ ತಕ್ಷಣದಲ್ಲೇ ಎಚ್ಚರಿಸುವ ಪರಿಣಾಮ ಬೀರುತ್ತದೆ. kanasinalli nimbehannu ಕಂಡರೆ ಅದು ನಿಮಗೆ ಈಗಿನ ಸಮಸ್ಯೆಗಳ ಬಗ್ಗೆ ಸ್ಪಷ್ಟವಾದ ನಿರ್ಣಯ ಅಥವಾ ತೀರ್ಮಾನವನ್ನು ಕೈಗೊಳ್ಳಲು ಸಮಯ ಬಂದಿದೆ ಎಂಬ ಸಂಕೇತವೂ ಆಗಿರಬಹುದು. ನೀವು ಏನಾದರೂ ಸಮಸ್ಯೆಯಲ್ಲಿ ಸಿಲುಕಿದ್ದರೆ ಅದರ ಬಗ್ಗೆ ತೀರ್ಮಾನಕ್ಕೆ ಬರಬೇಕಾದ ಸಂಕೇತ ಇದಾಗಿರಬಹುದು. ಭಾವನಾತ್ಮಕ ಮತ್ತು ಮಾನಸಿಕ ಶುದ್ಧೀಕರಣ. ನಿಂಬೆ ಹಣ್ಣುಗಳಲ್ಲಿ ಸ್ವಭಾವತಃ ಶುದ್ಧೀಕರಣ ಗುಣವಿರುವುದರಿಂದ kanasinalli nimbehannu ಕಾಣಿಸಿಕೊಂಡರೆ ಅದು ಭಾವನಾತ್ಮಕ ಶುದ್ಧೀಕರಣದ ಸಂಕೇತವಾಗಿರಬಹುದು. ಈ ಕನಸು ನಿಮಗೆ ನಿಮ್ಮ ಭಾವನೆಗಳಲ್ಲಿ ಸ್ವಚ್ಛತೆ ತರಲು, ಹಳೆಯ ಬೇಸರಗಳನ್ನು ಬಿಡಿಸಲು ಮತ್ತು ಹೊಸದಾಗಿ ಪ್ರಾರಂಭಿಸಲು ಸೂಚನೆಯಾಗಿ ಇರುವ ಸಾಧ್ಯತೆ ಇದೆ. ಬಾಳಲ್ಲಿ ಹೊಸ ಅವಕಾಶಗಳ ತರುವ ಜ್ಞಾನ. ನಿಂಬೆ ಹಣ್ಣುಗಳು ಬಾಳಲ್ಲಿ ಹೊಸ ಅವಕಾಶಗಳ, ಬದಲಾವಣೆಗಳ ಮತ್ತು ಸಂತೋಷದ ಸಂಕೇತವೆಂದು ಕೆಲವರು ಭಾವಿಸುತ್ತಾರೆ. ಈ ಕನಸು ನಿಮ್ಮ ಜೀವನದಲ್ಲಿ ಕೆಲವು ವಿಷಯಗಳು, ಕೆಲವು ಹೊಸ ವಿಷಯಗಳು ಅಥವಾ ಅವಕಾಶಗಳು ಬರುತ್ತಿವೆ ಎಂಬುದನ್ನು ಸೂಚಿಸುತ್ತದೆ. ಹೊಸ ದಾರಿ ಅಥವಾ ಹೊಸ ಪ್ರಾರಂಭವಿರುವ ಸಂಕೇತ ಸಾಧ್ಯತೆ ಇದರಿಂದ ತಿಳಿಯಬಹುದು. ಕನಸಿನ ಅರ್ಥಕ್ಕೆ ಅನುಸರಿಸಿ ಕ್ರಮಗಳು. kanasinalli nimbehannu ಕಂಡ ಮೇಲೆ ನೀವು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಗಳನ್ನು ತರುವ ಅಗತ್ಯವಿದೆ ಎಂಬುದನ್ನು ವಿಶ್ಲೇಷಿಸಿ. ನೀವು ಜೀವನದ ನಕಾರಾತ್ಮಕ ಅನುಭವಗಳನ್ನು ಬಿಟ್ಟು ಹೊಸದಾಗಿ ಪ್ರಾರಂಭಿಸಲು ನಿಮ್ಮ ಮನಸ್ಸಿಗೆ ಒತ್ತಾಯಿಸಬಹುದು. ಇದು ಬೋಧನೆ ಅಥವಾ ಸ್ವಚ್ಛತೆಗಾಗಿ ನಂಬಿಕೆಯಿಂದ ಮುಂದುವರಿಯುವ ಸಂಕೇತವೂ ಆಗಿರಬಹುದು. ಸಾರಾಂಶವಾಗಿ ನಿಂಬೆಹಣ್ಣಿನ ಕನಸು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ, ಸ್ವಚ್ಛತೆ ಮತ್ತು ಬದಲಾವಣೆ ತರಲು ಸಂಕೇತವಾಗಿ ಬರಬಹುದು. ಇದು ಒಳ್ಳೆಯ ಬದಲಾವಣೆಗೆ ದಾರಿ ಕಲ್ಪಿಸುವ ಶಕುನವೆಂದು ಪರಿಗಣಿಸಬಹುದು. ನಿಂಬೆಹಣ್ಣಿನ ಕನಸು ಸಹಜವಾಗಿ ಹೊಸ ಪ್ರಾರಂಭ, ಶಕ್ತಿ ಮತ್ತು ತಾಜಾತನವನ್ನು ಸೂಚಿಸುತ್ತದೆ. ಆದರೆ ಅರ್ಥವು ವ್ಯಕ್ತಿಯ ಜೀವನದ ಪ್ರಸ್ತುತ ಪರಿಸ್ಥಿತಿಗಳಿಗನುಸಾರವಾಗಿ ಬದಲಾಗಬಹುದು ಹಾಗೂ ಅನುಭವಗಳನ್ನು ಪರಿಶೀಲಿಸಬಹುದು. ವೀಕ್ಷಕರ ಗಮನಕ್ಕೆ, ಈ ಮಾಹಿತಿ ಕೇವಲ ಸಾಮಾನ್ಯ ಮಾಹಿತಿಗಾಗಿ ಮಾತ್ರ.
ಯಾವುದೇ ಗಂಭೀರವಾದ ಸಮಸ್ಯೆ ಇದ್ದಲ್ಲಿ ದಯವಿಟ್ಟು ತಜ್ಞರನ್ನು ಸಂಪರ್ಕಿಸಿ. ನೀವು ಬೇರೆ ಯಾವುದೇ ಕನಸಿನ ಬಗ್ಗೆ ತಿಳಿಯಲು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿರಿ. ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.